ಹಾಯ್ ಫ್ರೆಂಡ್ಸ್, Spoo ritu vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮನೆಯಲ್ಲಿ ಮೀನಾ ಮತ್ತು ಸೂರ್ಯರ ಮದುವೆ ವಾರ್ಷಿಕೋತ್ಸವದ ಸಂಭ್ರಮ ಭರ್ಜರಿಯಿಂದ ನಡೀತಾ ಇರುತ್ತೆ. ರಂಗನಾಥ್ ಅವರು ಒಂದು ಸುದ್ದಿಯನ್ನು ಓದ್ತಾ ಕುಳಿತಿರ್ತಾರೆ ಫೋನಲ್ಲಿ. ಮೀನಾ ಬಂದು ಏನದು ಮಾವ ಅಂತ ಕೇಳ್ತಾಳೆ. ಇಲ್ಲಮ್ಮ ಅಂತ ಅವರಿಬ್ಬರು ಮಾತುಕತೆ ಮುಂದುವರಿಸೋದ್ರಾಗೆ ಮೀನಾಳ ತಾಯಿ ಅವರ ಮದುವೆ ವಾರ್ಷಿಕೋತ್ಸವಕ್ಕಾಗಿ ಕೆಲವೊಂದಿಷ್ಟು ಕೊ ಉಡುಗೊರೆಗಳನ್ನು ತೆಗೆದುಕೊಂಡು ಬಂದಿರ್ತಾಳೆ. ಶಾಂತಿ ಹೋಗು ಕಾಫಿ ತೊಗೊಂಡು ಬಾ ಅಂತ ಮೀನಾಗೆ ಹೇಳ್ತಾಳೆ. ಬೇಡಮ್ಮ ಅಂತ ಮೀನಾಳ ತಾಯಿ ಅಂದಾಗ, ನಿಮಗಲ್ಲ ಅದು, ನನಗೆ ಕಾಫಿ ತೊಗೊಂಡು ಬಾ ಹೋಗಿ ಅಂತ ಮೀನನ್ನು ಕಳಿಸ್ತಾಳೆ. ಮೀನಾ ಕಾಫಿ ಅಂತ ತರ್ತಾಳೆ. ಅದೇ ಟೈಮ್ಗೆ ಶ್ರುತಿ ಮತ್ತು ರವಿ, ರೋಹಿಣಿ, ಮನೋಜ್ ಎಲ್ಲರೂ ಕೂಡ್ತಾರೆ. ಶ್ರುತಿ, ಆಂಟಿ ಏನಾದರೂ ತಂದಿದ್ದೀರಾ? ಮಣ್ಣಿ ಸತ್ಯ ತಂದಂಗೆ ಚಕ್ಲಿ ಅದು ಅಂತಾಳೆ. ತಂದಿದ್ದೀನಿ ತಗೊಳಮ್ಮ ಅಂತ ಮೀನಾಳ ತಾಯಿ ಶ್ರುತಿಗೆ ಚಕ್ಲಿ ಕೊಡ್ತಾಳೆ. ಅತ್ತೆತ್ತು ಆಂಟಿ ತುಂಬ ಚೆನ್ನಾಗಿದೆ ಅಂತಾಳೆ. ಆದರೆ ಶಾಂತಿ, ಏ ಅದು ಯಾವ ಎಣ್ಣೆಲಿ ಕರೆದಿರ್ತಾರೆ, ತಿನ್ಬೇಡ ಬಿಡಿ ಅಂತ ಶಾ ಶ್ರುತಿಗೆ ಹೇಳಿದಾಗ ಶ್ರುತಿ, ಅತ್ತೆ ನೀವು ಒಮ್ಮೆ ಆದರೂ ಈ ರೀತಿ ತಿಂಡಿ ಮಾಡಿಕೊಟ್ಟಿದ್ದಾರ, ಇದು ತುಂಬ ಚೆನ್ನಾಗಿದೆ ಆಂಟಿ, thank you aunty ಅಂತ ಅವರು ಎಲ್ಲರೂ ಕೂಡ ಸವಿತಿರ್ತಾರೆ. ಆದರೆ ಶಾಂತಿ ಕೊಂಕು ಮಾತಾಡ್ತಾನೆ ಇರ್ತಾಳೆ. ಇದರಿಂದ ರಂಗನಾಥ್ ಅವರು ತುಂಬ ಮನಸ್ಸಿಗೆ ನೋವು ಮಾಡ್ಕೋತಾರೆ. ಮೀನಾನು ಕೂಡ, ಅಮ್ಮ ನಾನು ನೀನು ಬಂದು ಕಾಣ್ತೇನಮ್ಮ, ಅಲ್ಲೇ ನೀನು ಹೋಗಮ್ಮ ಅಂತ ಮೀನಾ ತನ್ನ ತಾಯಿಯನ್ನು ಮನೆಗೆ ಕಳಿಸ್ಬಿಟ್ಟು ಕಿಚನ್ನಲ್ಲಿ ಕೆಲಸ ಮಾಡ್ತಿರ್ತಾಳೆ. ಅವಳು ಏಸ್ ಯಾವಾಗ ಬಂದರೂ ಕೂಡ ಮೀನಾಳ ತಾಯಿಯನ್ನು ರೇಗಿಸೋದ್ರಲ್ಲಿ ಏನಪ್ಪ ಅಂದ್ರೆ ಶಾಂತಿ ಖುಷಿ ಪಡ್ತಿರ್ತಾಳೆ. ಮೀನಾಳ ತನ್ ತಾಯಿ ರೋಹಿ ರೋಹಿಣಿಯವ್ರ ತಂದೆ ಬಗ್ಗೆ ಕೇಳಿರ್ತಾಳೆ. ಆ ವಿಚಾರಕ್ಕಾಗಿ ಆಕೆಗೆ ಬಂದು ಇಬ್ಬರು ಕೂಡ, ಏನ್ರಿ ಮೀನಾ ನೀವು ನಮ್ಮ ವಿಚಾರದಲ್ಲಿ ಎಂಟ್ರಿ ಆಗ್ಬಿಡಂದ್ರು ಎಂಟ್ರಿ ಆಗ್ತೀರಾ ಅಂತ ರೋಹಿಣಿ ಮತ್ತು ಶಾಂತಿ ಕೂಡ ಬೈತಾರೆ. ನಂತರ ಮೀನಾ ಮತ್ತು ಸೂರ್ಯ ರೂಮಲ್ಲಿ ಬಂದು ಗಿಫ್ಟನ್ನು ನೋಡ್ತಾ, ರೀ ಶರ್ಟ್ ಚೆನ್ನಾಗಿದೆ, ಇದನ್ನು ನೀವು ಇದನ್ನೇ ಹಾಕ್ಕೊಳ್ಳಿ ನಾಳೆ ನಮ್ಮ ಮನೆಗೆ ಬರುವಾಗ ಅಂತ ಮೀನಾ ಹೇಳ್ತಾಳೆ. ಆದರೆ ಸೂರ್ಯ ನಿಮ್ಮ ಮನೆಗ ಅಂತ ಅವನಂತಾನ. ಆದರೆ ಇವರಿಬ್ಬರು ಏನು ನಾವು ಬೈದಿದ್ವಲ್ಲ ಅದೇ ಮಾತಾಡ್ತಿದ್ದಾರೆ ಏನೋ ಅಂದ್ಕೊಂಡು ಶಾಂತಿ ಕದ್ದು ಕೇಳಿಸ್ತಿರ್ತಾಳೆ. ಹೊರಗಡೆ ಬಂದಂಥ ಮೀನಾ, ಅತ್ತೆ ನಾವು ಅದನ್ನು ಮಾತಾಡ್ತಿದ್ದು ಮಾತಾಡ್ತಿದ್ದಿಲ್ಲ, ನಾನು ಹಾಗೆ ಹೇಳ್ತಾ ಹೋದರೆ ಮನೇಲಿ ದಿನ ಜಗಳ ಆಗುತ್ತೆ, ನಾನು ಆ ವಿಚಾರವನ್ನು ಅಲ್ಲಿಗೆ ಬಿಟ್ಟಿದ್ದೀನಿ ಅತ್ತೆ ಅಂತ ಹೇಳ್ತಾಳೆ. ಬೆಳಗರಿತ್ತೆ ಎಂದಿನಂತೆ ಮೀನಾ ಬೇಗನೆ ಎದ್ದು ರೆಡಿಯಾಗಿ ದೇವರ ಪೂಜೆಯನ್ನು ಮಾಡ್ತಿರ್ತಾಳೆ. ಸೂರ್ಯ ಕೂಡ ಬೇಗನೆ ಎದ್ದು ರೆಡಿಯಾಗಿಬಿಟ್ಟು ಹೊರಗಡೆ ಹೋಗಿರ್ತಾನೆ. ಅವಳು ಅವನು ಅವಳಿಗೋಸ್ಕರ ಗಿಫ್ಟನ್ನು ತೊಗೊಂಡು ಬಂದಿರ್ತಾನೆ. ಅದನ್ನು ತೋರಿಸ್ಬೇಕನ್ನೋದ್ರಾಗ ಅಪ್ಪ ಸಕ್ ಶಾಂತಿ ಸಕ್ಕರೆಬೈಲು ಶಾಂತಮ್ಮನವ್ರನ್ನ ಕರಿಯಮ್ಮ ಅಂತ ಕರಿಯಪ್ಪ ಅಂತ ತನ್ನ ತಂದೆಗೆ ಹೇಳ್ತಾನೆ. ರಂಗನಾಥ್ ಅವರು ಶಾಂತಿಯನ್ನು ಕರೀತಾರೆ. ಇನ್ನೇನು ಆಶೀರ್ವಾದ ತಗೋಬೇಕು ಅನ್ನೋಷ್ಟರಲ್ಲಿ ನಮ್ಮ ಲಕ್ಕಿಯವರು ಎಂಟ್ರಿ ಆಗುತ್ತೆ, ಭರ್ಜರಿ ಎಂಟ್ರಿ ಆಗುತ್ತೆ. ಇದರಿಂದ ಎಲ್ಲರೂ ಕೂಡ ತುಂಬ ಖುಷಿ ಪಡ್ತಾರೆ. ಆದರೆ ಶಾಂತಿ ಒಳಗೊಳಗೆ ಇವರು ಯಾಕಾರಾದರೂ ಬಂದ್ರ ಅಪ್ಪ ಇವರು ಅಂತ ಅನ್ಕೋತಾ ಇರ್ತಾಳೆ. ಅವರ ಅಜ್ಜಿಯವರು ತುಂಬ ಖಡಕ್ಕು. ಅವರು ಏನಪ್ಪ ಅಂದ್ರೆ ಶಂಕರಬೈಲು ಶಾಂತಮ್ಮನವರು ಸ್ವಸ್ಥರನ್ನು ಕಂಡಿದ್ರು ಕೂಡ ಅವ್ರನ್ನ ಬಿಡ್ತಿದ್ದಿಲ್ಲ ಅವರು.
ಸೂರ್ಯ ಮತ್ತು ಮೀನಾ ಅಜ್ಜಿ ಆಶೀರ್ವಾದ ಪಡ್ಕೋತಾರೆ. ಈ ಕಡೆ ಭರ್ಜರಿ ಆ್ಯನಿವರ್ಸರಿ ಪಾರ್ಟಿ ನಡೀತಾ ಇರುತ್ತೆ. ಅಲ್ಲಿ ಶ್ರುತಿಯವರ ತಾಯಿ ಮೀನಾಗೆ ಬಂಗಾರದ ಬಳೆ ತಂದಿರ್ತಾಳೆ. ಆವಾಗಲೂ ಕೂಡ ಶಾಂತಿ ಕೊಂಕು ಮಾತಾಡ್ತಾಳೆ. ರಂಗನಾಥ್ ಅವರು ಹಾಗೂ ಕೂಡ ಇವಳು ಬಾಯಿ ಯಾವಾಗ ಸುಮ್ಮನೆ ಇರುತ್ತೋ ಅಂತ ಅವರು ಕೂಡ ಅನ್ಕೋತಾರೆ. ಇದು ಮುಂದೆ ಏನು ಬಳಿ ಗಿಫ್ಟ್ ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಅನ್ನೋದನ್ನು ನಾಳೆ ಸಂಚಿಕೆಯಲ್ಲಿ ನೋಡೋಣ. ಎಲ್ಲರಿಗೂ ತುಂಬ ಧನ್ಯವಾದಗಳು. Thank.